ಪ್ರತಿಯೊಬ್ಬರು ಬಂಧುಗಳೇ, ನಮ್ಮ ಬಿಜಾಪುರದ ಹುಲಿ ಅವರೇ, ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ವಿ. ನಾವು ಮುಖ್ಯಮಂತ್ರಿಗಳಿಗೆ ಹಿಂದಿ ದಿವಸದ ಹೇರಿಕೆಯನ್ನು ವಿರೋಧಿಸಿ ವಲಸಿಗರನ್ನು ತಡೆಗಟ್ಟಲು ಹಾಗೂ ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿಯನ್ನು ಜಾರಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಮ್ಮ ನಾಯಕರ ನಾಯಕತ್ವದಲ್ಲಿ ಇವತ್ತು ಚಳವಳಿ ಮಾಡಿದ್ದೀವಿ. ಇಡೀ ರಾಜ್ಯಾದ್ಯಂತ ಅಂದರೆ ಸೆಪ್ಟೆಂಬರ್ ಹನ್ನೆರಡು ಮಂಡ್ಯದಲ್ಲಿ ಆ ಚಳವಳಿಯಾಗಿ ಮತ್ತು ಮನವಿಯನ್ನು ಕೊಟ್ಟಿದ್ದೀವಿ ಮತ್ತು ಜಾಗೃತಗೊಳಿಸಿದ್ವಿ ಕನ್ನಡಿಗರನ್ನ. ಇವತ್ತು ಹದಿಮೂರು ಬಿಜಾಪುರ ಜಿಲ್ಲೆ, ಹದಿನಾಲ್ಕು ಬಾಗಲಕೋಟೆ ಜಿಲ್ಲೆ, ಇಪ್ಪತ್ತೊಂದು ರಾಮನಗರ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಜಿಲ್ಲೆ ಅನ್ನ ಕ್ರಮವಾಗಿ ಹಮ್ಮಿಕೊಂಡಿದ್ದೀವಿ. ಅನಂತರ ಈ ತಿಂಗಳ ಪೂರ್ತ ರಾಜ್ಯಾದ್ಯಂತ ಸಂಚಾರ ಮಾಡಿ ಎಲ್ಲ ಜಿಲ್ಲಾ ಕೇಂದ್ರಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡುವಂಥ ಒಂದು ಸಂಪ್ರದಾಯವನ್ನು ಬೆಳೆಸಿದ್ದೀವಿ.
ಸರ್
ಬಂಧುಗಳೇ, ನಿಮ್ಮ ಸಹಕಾರ ಬೇಕು. ನಮ್ಮ ಸಹ ಹೃದಯವಂತರಾದಂಥ ಅಪರ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ. ಅವರಿಗೆ ಕದಂಬ ಸೇನೆಯ ಪರವಾಗಿ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತಾ ನಮ್ಮ ನಾಯಕರು ಅವರಿಗೆ ಮನವಿ ಕೊಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ. ಬನ್ನಿ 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 ಬನ್ನಿ, ಬಾರಪ್ಪ ನೀನು. ನಾವು ಇರ್ತೀವ, ನೀನು ಕೊಡು, ನೀನು ಕೊಡ್ಬೇಕು.
ವಿಷಯ ತಡೆಗಟ್ಟಲು ಏನು ಒತ್ತಾಯಿಸಿ ಮನವಿ ಪತ್ರ ಕೊಟ್ಟಿದ್ರಿ.
ಧನ್ಯವಾದ. ಇಲ್ಲ, ನೀವು ಹುಲಿ ಬಾ, ಬಿಜಾಪುರದ ಹುಲಿ ಅಂತ, ಅದೇ ಹುಲಿ ಅಂತಾನೆ ಪ್ರಾರಂಭ ಆಯ್ತು. ಮಾತಾಡ್ಬೋದು. ಆಯ್ತು, ನಮಸ್ಕಾರ.
ಸರ್ ಹೇಳ್ರಿ ಇವತ್ತು.
ಕನ್ನಡ ಕುಲ ಬಾಂಧವರೇ, ವಿಜಾಪುರ ಜಿಲ್ಲೆಯಲ್ಲಿ ಕದಂಬ ಸೇನೆ ಕನ್ನಡ ಸಂಘಟನೆಯಿಂದ ಹಿಂದಿ ದಿವಸದ ವಿರುದ್ಧ ಮತ್ತು ಹಿಂದಿ ಹೇರಿಕೆಯ ವಿರುದ್ಧ ಮತ್ತು ಅಕ್ರಮ ವಲಸೆಗಾರರ ವಿರುದ್ಧ ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿಯನ್ನು ಸರ್ಕಾರ ಜಾರಿ ಮಾಡಬೇಕು ಅಂತೇಳಿ ಆಗ್ರಹಿಸಿ ಈಗ ಚಳವಳಿನ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದೀವಿ. ಬಂಧುಗಳೇ, ಭಾಳ ಮುಖ್ಯವಾಗಿ ನಾನು ಇಡೀ ರಾಜ್ಯದ ಜನತೆಗೆ, ನಮ್ಮ ಕನ್ನಡಿಗರಿಗೆ ಮನವಿ ಮಾಡ್ತಾ ಇದ್ವಿ. ರಾಜ್ಯದ ಜನತೆ ಅಂದರೆ ಕನ್ನಡಿಗರು. ಏಳು ಕೋಟಿ ಕನ್ನಡಿಗರಿಲ್ಲ, ನಾವಿರೋದು ನಾಲ್ಕೂವರೆ ಕೋಟಿ ಬರ್ಬೋದು ಅಂದಾಜು. ಇನ್ನು ಬಾಕಿ ಪರಭಾಷಿಕರಿದ್ದಾರೆ. ಎಚ್ಚರ ಇರಲಿ ಕನ್ನಡಿಗರೇ, ಏಳು ಕೋಟಿ ಕನ್ನಡಿಗರಿಲ್ಲ ಅಂತೇಳಿ ಕದಂಬ ಸೇನೆ ನೇರವಾಗಿ ಆರೋಪ ಮಾಡ್ತಾ ಇದೆ. ಇನ್ನು ಬಹಳ ಮುಖ್ಯವಾದ ಒಂದೇ ಒಂದು, ನಮಗೆ ಭಾಳ ಕನ್ನಡ ನಾಡಿಗೆ ಕನ್ನಡಿಗರೇ ಆದಂಥ, ಕನ್ನಡ ನೆಲದಲ್ಲಿರುವಂಥ ಎಡ ಮತ್ತು ಬಲಪಂಥದ ದವರು ಹಾಗೂ ಎಡ ಮತ್ತು ಬಲಪಂಥದ ವಿದ್ಯಾರ್ಥಿ ಸಂಘಟನೆಗಳು, ಎಲ್ಲ ರಾಷ್ಟ್ರೀಯ ಪಕ್ಷದ ನಾಯಕರು, ಕಾರ್ಯಕರ್ತರುಗಳು, ಇವರು ನಮಗೆ ಪ್ರಬಲವಾಗಿ ಹಿಂದಿ ಹೇರಿಕೆಗೆ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇಲ್ಲ, ಹಿಂದಿ ದಿವಸದ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ ಇವರು. ಮೂರನೇದು ಅಂದರೆ ಬಹಳ ಮುಖ್ಯವಾಗಿ ಇವರು ಮೌನವಾಗಿದ್ದಾರೆ. ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಸ್ಥಿತಿ ವರದಿಗೆ ಯಾಕೆ ಹೋರಾಟ ಮಾಡ್ತಾ ಇಲ್ಲ ಇವರು? ಇವರು ಕನ್ನಡಿಗರಲ್ವಾ? ಕನ್ನಡದ ನೆಲದಲ್ಲಿ ಹುಟ್ಟಿ ಜನ್ಮ ತಾಳಿ ಕನ್ನಡಿಗರಾಗಿ ಬೆಳೆದು ಇವರು ಮೌನವಾಗಿದ್ದಾರೆ. ಇದನ್ನ ಕದಂಬ ಸೇನೆ ತೀವ್ರವಾಗಿ ಖಂಡಿಸ್ತದೆ, ಪ್ರತಿಭಟಿಸ್ತದೆ. ನಿಜವಾಗ್ಲೂ ನೀವು ಕನ್ನಡಿಗರಾದರೆ ಹೋರಾಟ ಮಾಡಿ ಪ್ರತಿಭಟಿಸಿ. ಎಡ ಮತ್ತು ಬಲಪಂಥದ ನಾಯಕರುಗಳು, ಎಡ ಬಲ ಪಂಥದ ವಿದ್ಯಾರ್ಥಿ ಸಂಘಟನೆಗಳು, ಎಲ್ಲ ರಾಷ್ಟ್ರೀಯ ಪಕ್ಷದ ನಾಯಕರು, ಕಾರ್ಯಕರ್ತರು, ನೀವ್ಯಾರೂ ಹೋರಾಟ ಮಾಡ್ತಾ ಇಲ್ಲ. ಕನ್ನಡಿಗರನ್ನ ನೀವೇ ತುಳಿಯುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀರಿ ಅಂತ ಸಮಸ್ತ ಕನ್ನಡಿಗರ ಪರವಾಗಿ ಕದಂಬ ಸೈನ್ಯ ಆರೋಪ ಮಾಡ್ತಾ ಇದೆ. ಬಹಳ ಮುಖ್ಯವಾಗಿ ವಲಸಿಗರನ್ನ ತಡೆಗಟ್ಟಬೇಕು. ಯಾವುದೇ ಕಾರಣಕ್ಕೂ ವಲಸಿಗರಿಗೆ ಆಧಾರ್ ಕಾರ್ಡು, ಗುರುತಿನ ಚೀಟಿ ಕಡ್ಡಾಯವಾಗಿ ಕೊಡಬಾರ್ದು. ಈಗಾಗಲೇ ಕೊಟ್ಟು ಅವರು ಕೂಡ ಸುಮಾರು ಹತ್ತು ಹದಿನೈದು ಲಕ್ಷಕ್ಕೆ ಕೊಟ್ಟಿದ್ದೀರಿ ನೀವು. ಕೆಲವು ಅಧಿಕಾರಿಗಳು, ನೌಕರರು ನಾಡದ್ರೋಹ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ವಿನಂತಿಸ್ಕೊಳ್ತಾ ಬಂಧುಗಳೇ, ಸಮಸ್ತ ಕನ್ನಡಿಗರು ಒಗ್ಗಟ್ಟಾಗಬೇಕು. ಯಾವ ರೀತಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ತಮಿಳುನಾಡು ಹಿಂದಿ ಹೇರಿಕೆಗೆ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷ ಅಂದರೆ ರಾಷ್ಟ್ರೀಯ ಪಕ್ಷವನ್ನು ಗಳನ್ನು ತುಳಿದು ಪ್ರಾದೇಶಿಕ ಪಕ್ಷ ಬಂತು. ಅಲ್ಲಿಂದ ಇದುವರೆಗೂ ಅವಕಾಶನೇ ಕೊಡಲಿಲ್ಲ. ಅಲ್ಲಿ ಹಿಂದಿ ಭಾಷೆಗೆ ಅವಕಾಶ ಇಲ್ಲ, ಏನಿದ್ರು ತಮಿಳರಿಗೆ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಕನ್ನಡಿಗರು ಜಾಗೃತ ಆಗಬೇಕು ಅಂತ ನಾನು ಮನವಿ ಮಾಡ್ತಾ ಬಂಧುಗಳೇ, ಇನ್ನೊಂದು ಅತ್ಯಂತ ನೋವಿನ ವಿಚಾರ, ಸಮಸ್ತ ಕನ್ನಡಿಗರು.
ವಲಸಿಗರ ತಡೆಗಟ್ಟಲು ಏನು ಒತ್ತಾಯಿಸಿ ಮನವಿ ಪತ್ರ ಕೊಟ್ಟಿದ್ರಿ.
ಧನ್ಯವಾದಗಳು.
Audio Jungle.